ಇಂಡಿಗೋ ವಿಮಾನಗಳ ಸಂಚಾರದಲ್ಲಿ ವ್ಯತ್ಯಯ ವಿಚಾರ ಮೋದಿ ಹವಾಯಿ ಚಪ್ಪಲಿ ಹಾಕೊಳ್ಳೋರು ವಿಮಾನ ಹತ್ತಿಸ್ತೀನಿ ಅಂತ ಹೇಳಿದ್ರು. ಕಲಬುರಗಿಯಲ್ಲೇ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿಕೆ. ಇವತ್ತು ವಿಮಾನ ನಿಲ್ದಾಣದಲ್ಲಿ ಚಪ್ಪಲಿಗಳು ಹಾರಾಡ್ತಿವೆ, ಒಬ್ಬರ ಮೇಲೊಬ್ಬರು. ಸಾವಿರ ಫ್ಲೈಟ್ ಕ್ಯಾನ್ಸಲ್ ಆಗಿದೆ ಅಂದ್ರೆ ಇದನ್ನ ಮನೋಪೊಲಿ ಇದನ್ನ ಮೊನೋಪೊಲಿ ಮಾಡಿದ್ದಾರೆ. ಟೆಲಿಕಾಂನಲ್ಲಿ ಹೇಗೆ ಇಬ್ಬರಿಗೆ ಕೊಟ್ಟಿರೋದು ಇಲ್ಲಿ ಹಾಗಾಗಿದೆ. ಇದಕ್ಕೆ ಮಾನ್ಯ ಪ್ರಧಾನಿ ಏನ್ ಸ್ಲೋಗನ್ ಕೊಡ್ತಾರೆ ನೋಡಬೇಕು. ಮೋದಿಯ ಕಾರ್ಯಕ್ರಮ ಹೇಗೆ ಅಂದ್ರೆ ಇವಾಗಿಂದು ಯಾವುದೂ ಅಲ್ಲ, ಎಲ್ಲವೂ ಮುಂದಿನ ನೂರು ವರ್ಷ ಹೇಗಿರಬೇಕು ಅಂತ ಹೇಳ್ತಾರೆ. ಯಾರಿರ್ತಾರೆ ಅಲ್ಲಿವರೆಗೂ? ರಷ್ಯಾ ಅಧ್ಯಕ್ಷ ಭಾರತಕ್ಕೆ ಬಂದಾಗ ವಿರೋಧ ಪಕ್ಷದ ನಾಯಕರಿಗೆ ಆಹ್ವಾನ ನೀಡಿದ ವಿಚಾರ. ಈ ಹಿಂದೆ ಯಾರೇ ಪ್ರಧಾನಿ ಅಧ್ಯಕ್ಷರು ಬಂದ್ರೆ ವಿರೋಧ ಪಕ್ಷದ ನಾಯಕರಿಗೆ ಆಹ್ವಾನ ಇರ್ತಾ ಇತ್ತು. ಇವಾಗ ಮೋದಿ ಅವರು ಹೊಸ ನಾಂದಿ ಹಾಡಿದ್ದಾರೆ. ಫ್ರೇಮ್ ಅಲ್ಲಿ ಮೋದಿ ಒಬ್ಬರೇ ಇರಬೇಕು ಅಲ್ವಾ, ಅದಕ್ಕೆ ಅವರು ಆಹ್ವಾನ ಕೊಟ್ಟಿಲ್ಲ. ಸಿಎಂ ಡಿಸಿಎಂ ವಾಚ್ ವಿಚಾರವಾಗಿ ಇನ್ನು ನಾನು ವಾಚ್ ಹಾಕಿಕೊಳ್ಳಲ್ಲ, ನಾಳೆ ನಾನು ದುಡ್ಡು ಕೊಟ್ಟು ವಾಚ್ ಹಾಕ್ತಾನೆ, ಎಪ್ಪತ್ತು ಲಕ್ಷ ಕೊಟ್ಟು ಹಾಕ್ತಾನೆ, ಅದಕ್ಕೆ I T returns ಕೊಟ್ರೆ ಆಯ್ತಲ್ಲ. ಮೋದಿ ಅವರು ಹತ್ತು ಲಕ್ಷ ಸೂಟ್ ಹಾಕ್ತಾರೆ, ಎಲ್ಲಿಂದ ಬಂತು? I T E D ಅವರ ಕೈಯಲ್ಲಿ ಇದೆಯಲ್ಲ, ರಶೀದಿ ಕೇಳಲಿ ಅವರು. ವಿರೋಧ ಪಕ್ಷದ ನಾಯಕರಿಗೆ ಏನ್ ಮಾಡಬೇಕು ಅಂತ ಗೊತ್ತಿಲ್ಲ. ನಾವು ಯಾವ ಬಟ್ಟೆ ಉಟ್ಟಿದ್ದೀವಿ, ಯಾವ ವಾಚ್ ಕಟ್ಟಿದ್ದೇವೆ ಅನ್ನೋದ್ರಲ್ಲೇ ಇದ್ದಾರೆ. ಬಿಜೆಪಿ ಅವರಿಗೆ ವಿಷಯಾಧಾರಿತ ಚರ್ಚೆ ಮಾಡೋದು ಗೊತ್ತಿಲ್ಲ. ಈ ಚರ್ಚೆ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಬೇಕಾ ಎಂದು ಅವರು ಕಿಡಿಕಾರಿದ್ದಾರೆ. Bureau report Mallikarjun, Prajapower news, Kalaburagi.
Help ಆಗಲಿ ಅಂತೇಳಿ I O T lab ಆಯಿತು, ಅಗ್ರಿ ರಿಲೇಟೆಡ್ ಪ್ಯಾಕೇಜಿಂಗ್ ಆಯಿತು. ಸೊ ಆ ಒಂದು ಲ್ಯಾಬ್ನ ಏನಕ್ಕೆ ಮಾಡ್ತಾ ಇದೀವಿ ಅಂದ್ರೆ, ಸುಮಾರು ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಏನಾಗುತ್ತೆ, ಕ್ಲೌಡ್ ಸರ್ವಿಸ್ ಎಲ್ಲ ಫ್ರೀ ಆಗಿ ಸಿಕ್ಬಿಡುತ್ತೆ. ಈ ಫಂಡ್ ಇಂದ ನಮಗೆ ಒಂದು ಕನಿಷ್ಠ ಒಂದು ಫಾರ್ಟಿ ಪರ್ಸೆಂಟ್ ಫಂಡ್ ನಾವು ರಿಸರ್ವ್ ಮಾಡಿದ್ದು ಆ ಲ್ಯಾಬ್ ಕಟ್ಕೊಡ್ಲಿಕ್ಕೆ. ಆ ಲ್ಯಾಬ್ ಕಟ್ಕೊಂಡು ನಾವು ಸುಮಾರು ಪ್ರಾಡಕ್ಟ್ ಸ್ಟಾರ್ಟ್ಅಪ್ ಮಾಡ್ಕೋಬಹುದು. ಉದಾಹರಣೆಗೆ ಸರ್, ಈಗ ನೆನಪಿರೋಂಗೆ ಒಂದು ಎರಡ್ ಸಾವಿರದ ಹದಿನೇಳರಲ್ಲಿ E S D M lab ಅಂತೇಳಿ ನಮ್ಗೆ ಒಂದು ಐದು ಕೋಟಿ ದೇಶಪಾಂಡೆ ಸ್ಟಾರ್ಟ್ಅಪ್ಸ್ ಕೊಟ್ಟಿದ್ರು. ನಾನು ಅವಾಗ ಲ್ಯಾಬ್ ತಗೋಬೇಕಾದ್ರೆ ಫಸ್ಟ್ ಟೈಮ್ ಇನ್ ಕಂಟ್ರಿ ನಾವು ಮಾಡಿದ್ದು. ಅವಾಗ ನಾಲ್ಕರಿಂದ ಐದು ಸ್ಟಾರ್ಟ್ಅಪ್ ನಾವು ಬೆಳೆಸಬಹುದು ಅಂತ ಅನ್ಕೊಂಡಿದ್ದೆ ಆ ಲ್ಯಾಬ್ ಯೂಸ್ ಮಾಡ್ಕೊಂಡು electronics. So by twenty twenty ಒಂದು ಇಪ್ಪತ್ತೆರಡು ಸ್ಟಾರ್ಟ್ಅಪ್ಸ್ ಬೆಳೆಸಿದ್ವಿ ನಾವು. ಸೊ ಈ ಲ್ಯಾಬ್ಸ್ ಇಂದ ಯೂಸೇಜ್ ಏನಾಗುತ್ತಪ್ಪ ಅಂದ್ರೆ, ಬಂಡವಾಳ ಮುಂಚೆನೆ ಹಾಕೋ ಬದ್ಲಿ ಅದನ್ನ ಯೂಸ್ ಮಾಡ್ಕೊಂಡು ಯಂಗ್ ಟ್ಯಾಲೆಂಟ್ ನಮ್ಮ ರೀಜನ್ ಆಗಿರೋದನ್ನ ಯೂಸ್ ಮಾಡ್ಕೊಂಡು ಮುಂದೆ ಹೋಗ್ಲಿಕ್ಕೆ ತುಂಬಾನೇ ಅನುಕೂಲ ಆಗುತ್ತೆ. ಸಾಮಾನ್ಯವಾಗಿ ಆ ಮ್ಯಾನುಫ್ಯಾಕ್ಚರಿಂಗ್ ಸೈಕಲ್ ನ ಒಂದು ತಿಂಗಳಿಂದ ಮೂರು ದಿನಕ್ಕೆ ನಾವು ರೆಡ್ಯೂಸ್ ಮಾಡಿದ್ವಿ. ಆ ರೀತಿ ಈ ಲ್ಯಾಬ್ಗಳೆಲ್ಲ ಹೆಲ್ಪ್ ಆಗ್ತಾ ಹೋಗುತ್ತೆ. ಕೋವರ್ಕಿಂಗ್ ಸ್ಪೇಸ್ ಎಲ್ಲ ಒಟ್ಟಿಗೆ ಬಂದಾಗ ನಮಗೆ ಉದ್ಯಮಿ ಇನ್ವೆಸ್ಟರ್ಸ್ ಕರೀಲಿಕ್ಕಾಯ್ತು ಅಥವಾ ಮಾರ್ಕೆಟ್ ಆಕ್ಸೆಸ್ ಕೊಡ್ಲಿಕ್ಕೆ ಆಯ್ತು, ತುಂಬಾನೇ ಫೋಕಸ್ಡ್ ಅಟೆನ್ಷನ್ ಕೊಡ್ಲಿಕ್ಕೆ ತುಂಬಾನೇ ಈಸಿ ಆಗುತ್ತೆ. ಓಕೆ,
Thank you. ಆರೋಪ ಮಾಡ್ತಾ ಇದ್ದಾರೆ ಸರ್?
ಈ ಜೇವರ್ಗಿ ತಾಲೂಕಿನಲ್ಲಿ ಕೆಲವೊಂದು ಹಳ್ಳಿಗಳು ಯಡ್ರಾಮಿ ಮತ್ತು ಜೇವರ್ಗಿ ಸರ್, ಈ ಕೆ ಆರ್ ಡಿ ಎಲ್ ಮತ್ತು ಪಿ ಆರ್ ಅವರು ಹಳೆ ರಸ್ತೆಗಳನ್ನು ತೋರಿಸಿ ಬಿಲ್ ಎತ್ತಿದ್ದಾರೆ ಸರ್.
ಯಾವ ಕಂಪ್ಲೇಂಟ್ ಕೊಟ್ರೆ ನಾನೇ ಆಕ್ಷನ್ ತಗೋತೀನಿ
ಸುಮಾರು
ನಿನ್ನೆ ಆಳಂದ್ ಶಾಸಕ, ಮಾಜಿ ಶಾಸಕರು ಧರಣಿ ಮಾಡಿದ್ರು ಸರ್.
ನಾಳೆನೆ.
ಅದು ಆಳಂದ್ ಮಾಜಿ ಶಾಸಕರು ಸರ್.
ಯಾರು? ನೀವು ಆಳಂದದ್ದು ಇಂಪಾರ್ಟೆಂಟ್ ವಿಷಯನೇ ಕೇಳಲ್ಲ.
ಇಲ್ಲ, ಅದು ನೋಡಿ ಅವರು ಸ್ಟ್ರೈಕ್
ಆಳಂದಲ್ಲಿರೋ ಇಂಪಾರ್ಟೆಂಟ್ ವಿಷಯ ಯಾವುದು?
ಅದೇ ಸರ್, ಅದು ಇದು ಬಿ ಒಂದು
ಹ್ಮ್ ಒಂದ್ ಒಂದ್ ಬಿಟ್ಟು ಇನ್ನೆಲ್ಲ ಕೇಳ್ತಾ ಇದ್ರಲ್ಲ.
ಸರ್, ಈ ವಿಷಯ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್, ಹೋರಾಟ
ಇಲ್ಲ, ಕೊಟ್ಟಿದ್ರೆ ಯಾರು ಯಾರು ನನ್ನ ಹತ್ರ ಯಾವ್ದು ಬಂದಿಲ್ಲ ಸರ್.
ಸರ್, ಅಧಿಕಾರಿಗಳಿಗೆಲ್ಲ ಕೊಟ್ಟಿದ್ದಾರೆ ಸರ್.
ಆಯ್ತು, ಇದ್ರೆ ನಾನು ಚೆಕ್ ಮಾಡ್ತೀನಿ ನೋಡಿ.
ಆಲ್ರೆಡಿ ಸುಮಾರು ಇಪ್ಪತ್ತು ಇಪ್ಪತ್ತು ಕೋಟಿ ರೂಪಾಯಿ ಬಿಲ್ ಎತ್ಕೊಂಡು ಇದು ಮಾಡಿದಾರೆ ಅಂತ Enquiry
ಭವರ್ ಅವರು ಚೆಕ್. enquiry ಇದೆ,
We have, we have formed a committee, sir. Third party also has
committee form ಆಗಿದೆ ಅಂತೆ. ಅದು ಕಳಪೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸಸ್ಪೆಂಡ್ ಮಾಡಿಸ್ತೀನಿ.
ಸರ್ ಈಗ ಇದು ಸರ್ ಈಗ ಬಿ ಬಿ
ನ್ಯಾಷನಲ್ ಹೆರಾಲ್ಡ್ ಕೇಸಲ್ಲಿ ಡಿ ಕೆ ಬ್ರದರ್ಸ್ಗೆ ಮತ್ತೆ ನೋಟಿಸ್ ಕೊಟ್ಟರು ಸರ್ ದೆಹಲಿ ಎಕನಾಮಿಕ್.
ಇಲ್ಲ, ನೋಡಿ, ನ್ಯಾಷನಲ್ ಹೆರಾಲ್ಡ್ ವಿಚಾರ ಇರ್ಬೋದು, ಯಂಗ್ ಇಂಡಿಯಾ ವಿಚಾರ ಇರ್ಬೋದು, ಇಡೀ ವಿಶ್ವದಲ್ಲೇ ಬಹಳ ಒಂದು ವಿಶಿಷ್ಟವಾದಂತ ಪ್ರಕರಣ ಇದೆ. ಅಲ್ಲಿ Prevention of Money Laundering Act ಹಾಕಿದ್ದಾರೆ, ಕರೆಕ್ಟಾ?
ಹೌದು.
ಟಿಲ್ ಡೇಟ್ ಏಳೆಂಟು ವರ್ಷ ಆಯ್ತು ಈ ಪ್ರಕರಣಕ್ಕೆ. ದುಡ್ಡು ಎಲ್ಲಿಂದ ಬಂತು, ಎಷ್ಟು ಬಂತು, ಯಾರಿಂದ ಬಂತು, ಯಾರಿಗೆ ಹೋಯ್ತು ಅಂತ ಏನಾದ್ರೂ ಆಗಿದೆ? ಇದು ಯಾಕೆ ವಿಶಿಷ್ಟ ಪ್ರಕರಣ ಅಂದ್ರೆ, this must be the only money laundering case in the history of India where there is no money. ಅವ್ರು ಯಾಕೆ ಹಾಕ್ತಾ ಇದಾರೆ ಅಂತಾನೆ ಗೊತ್ತಿಲ್ಲ. ಈಗ they are not be able to justify also anything. ಇದ್ರ ಬಗ್ಗೆ ಕೇಳಿದ್ರೆ ಅವ್ರು ಹೇಳಕ್ಕೂ ತಯಾರಿಲ್ಲ. ಇವೆಲ್ಲ ನೋಡಿ ಹೆದರ್ಸ ಬೆದರ್ಸ ಟ್ಯಾಕ್ಟಿಕ್ಸ್ ಅಷ್ಟೇ. ಈಗ ಖರ್ಗೆ ಸಾಹೇಬ್ರಿಗೆ ಎನ್ ಯಂಗ್ ಇಂಡಿಯಾಗೆ ಏನ್ರಿ ಸಂಬಂಧ? ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದು ಮೂರುವರೆ ಎರಡೂವರೆ ಮೂರು ವರ್ಷದ ಹಿಂದೆ. ಈಗ ಈಗ ಟ್ರಸ್ಟಿ ಆಗಿರೋದು ಅವರು as because of the virtue of the chair. ಅವರಿಗೂ ಕರೆಸ್ಕೊಡಿಸ್ತಾರಲ್ಲ, ಯಾಕೆ? ಅದೇ ಬಿಜೆಪಿಲಿ ಈಗ ಎಕ್ಸಾಂಪಲ್ ನಿಮ್ಮ ಅಜಿತ್ ಪವಾರ್ ಅವ್ರ ಕೇಸ್ ತಗೊಳ್ಳಿ. ಅತಿ ಭ್ರಷ್ಟ ರಾಜಕಾರಣಿ ಇಡೀ ದೇಶದಲ್ಲಿ ಅಂದ್ಬಿಟ್ಟು ಯಾರು ಹೇಳಿದ್ದು? ಬಿಜೆಪಿ ಅವರು. ಈಗೇನಾಯ್ತು? Himanta Sarma Biswas, Assam C M, most corrupt man in the world ಅಂತ ಹೇಳ್ಬಿಟ್ಟಿದ್ರು ಅವರು. ಇದೇ ಮೋದಿ ಅವರು, ಅಮಿತ್ ಶಾ. ಇವಾಗ ಬಿಜೆಪಿ ಚೀಫ್ ಮಿನಿಸ್ಟರ್. ಇಲ್ಲಿ ಬಂದಾಗ ಬೇರೆ ಕಡೆ ಇದ್ದಾಗ ಎಲ್ಲ ಕೆಟ್ಟವ್ರೆ, ದುಷ್ಟರೇ. ಇಲ್ಲಿ ಬಂದಾಗ ಅದ್ ಏನಾಗ್ಬಿಡ್ತದೋ, ಇದು ಸಂಪೂರ್ಣವಾಗಿ ವೈಟ್ ವಾಶ್ ಆಗ್ಬಿಡ್ತಾರೆ. ಇವಾಗ ಈಗ ಮೊನ್ನೆ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಹಗರಣ, ಯಾರ್ದು ಅಜಿತ್ ಪವಾರ್ ಅವರ ಮಗ ಏನೋ ಮಾಡಿದಾರೆ ಅಂತ ಸುದ್ದಿ ಇದೆ. ಏ ಯಾಕೆ ಅದ್ರ ಬಗ್ಗೆ ತನಿಖೆ ಇಲ್ಲ? ಯಾಕೆ ಅದ್ರ ಬಗ್ಗೆ ಆ ಯಾರು ಬಿಜೆಪಿ ಅವ್ರು ಚಕಾರ ಎತ್ತಾ ಇಲ್ಲ? ಇವೆಲ್ಲಾನು ಕೂಡ ರಾಜಕೀಯ ಪ್ರೇರಿತ, ಅದೇ ರಾಜಕೀಯ ಪ್ರೇರಿತ ಸರ್. ಈಗ ನಾನು ಇಪ್ಪತ್ತೈದು ಲಕ್ಷ ಇರ್ಬೋದು, ಐವತ್ತು ಲಕ್ಷ ಇರ್ಬೋದು, ಐದು ರೂಪಾಯಿ ನಾನು ಚೆಕ್ ಮುಖಾಂತರ, ಬ್ಯಾಂಕ್ ಮುಖಾಂತರ ಕೊಟ್ಟಿದ್ರೆ ದಾಖಲೆಗಳಿವೆ. It is it is traceable, trackable. ಈಗ ಸುಮ್ನೆ ಹೆದರ್ಸ್ಲಕ್ಕೆ ಬೆದರ್ಸ್ಲಕ್ಕೆ ಮಾಡ್ತಾರೆ. ಈ ರಾಹುಲ್ ಗಾಂಧಿ ಈಗ ಯಾವಾಗ ದೇಶದಲ್ಲಿ ಆರ್ಥಿಕ ವ್ಯವಸ್ಥೆ ಸಂಪೂರ್ಣವಾಗಿ ಕುಸ್ದೋಗ್ತದೆ, ಯಾವಾಗ ಮೋದಿ ಅವರಿಗೆ ಉತ್ತರ ಕೊಡ್ಲಿಕ್ಕೆ ಆಗಲ್ಲ, ಅವಾಗೆಲ್ಲ ವಿರೋಧ ಪಕ್ಷದ ಮೇಲೆ ಇಂಥವು. ಈಗ ನೀವೇ ಹೇಳ್ರಿ, ಹನ್ನೆರಡು ವರ್ಷದ ಹಿಂದೆ ರಾಬರ್ಟ್ ವಾದ್ರಾ ಅವ್ರ ಮೇಲೆ ಏನೇನ್ ಹೇಳಿದ್ರು, ಏನಾಯ್ತು? ಹತ್ತು ವರ್ಷದಿಂದ ಇದಾರಲ್ಲ ಇವರೇ ಅಧಿಕಾರದಲ್ಲಿ, ಏನ್ ಮಾಡ್ತಾ ಇದ್ದಾರೆ? ರಾಹುಲ್ ಗಾಂಧಿ ಅವ್ರ ಮೇಲೆ ಕೇಸು, ಸೋನಿಯಾ ಗಾಂಧಿ ಅವ್ರ ಮೇಲೆ ಕೇಸು, ಖರ್ಗೆ ಸಾಹೇಬ್ರ ಮೇಲೆ ಕೇಸು, ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ ಜೈಲಿಗೆ ಕಳಿಸಿದ್ರು. ಏನಾಯ್ತು?
ಅಲ್ಲ, ತಪ್ಪೇ ಇಲ್ಲ ಅಂದ್ರೆ ಶೇಕ್ ಯಾಕೆ ಆಗ್ಬೋದು?
ಯಾರು ಶೇಕ್ ಆಗಿದ್ದಾರೆ? ಯಾರು ಶೇಕ್ ಆಗಿದ್ದಾರೆ ಹೇಳ್ರಿ? ನಾ ನಾನ್ ಕೇಳೋ ಪ್ರಶ್ನೆಗೆ ಅವ್ರು ಶೇಕ್ ಆಗ್ತಾ ಇದ್ದಾರೆ. ಮೋಹನ್ ಭಾಗವತ್ ಅವರೇ ಬಂದು ಉತ್ತರ ಕೊಡ್ತಾ ಇದ್ದಾರೆ ನನಗೆ. ಈಗ ಇದೇ ಯಾವ್ದು ನ್ಯಾಷನಲ್ ಹೆರಾಲ್ಡ್ ಏನಿದೆ ಅಲ್ಲ ಕೇಸ್ಗಳು, ಇವ್ರ ಮೇಲೆ ಯಾಕಿಲ್ಲ? ಆರ್ ಎಸ್ ಎಸ್ ಅವ್ರ ಮೇಲೆ? ಅವ್ರು ಇಲ್ಲಿ ತನಕ ಅವ್ರದ್ದು ಆದಾಯ ಏನು ಅಂತ ಯಾರಿಗಾನ ಗೊತ್ತಿದ್ರೆ ನೀವು ಹೇಳ್ಬಿಡ್ರಪ್ಪ. ನೀವು ಇಲ್ಲಿ ಇಷ್ಟು ಜನ ನೀವು ಪ್ರಬುದ್ಧರು ಕೂತಿದ್ದೀರಿ ಇಲ್ಲಿ, ನನಗೆ ಅವರ ಆದಾಯ ಏನು, ಅವ್ರಿಗೆ ಯಾಕೆ I T ಇಲ್ಲ? ಅವರಿಗೆ ಈಗ ಗುರು ದಕ್ಷಿಣ ಅಂತ ಹೇಳ್ತಾರೆ, ಕರೆಕ್ಟ್? ಅವ್ರ ಗುರು ಯಾರು? ಧ್ವಜ ಅಂತೆ. ಧ್ವಜದ ಮೇಲೆ ಇವರು ದುಡ್ಡು ತಗೊಂತಾ ಇದ್ರೆ ಅದಕ್ಕೆ ನಾವು ಕೊಡೋ ತೋರ್ಸೋದ್ ಬೇಡ ಅಂತ. ಅದ್ ಹೆಂಗಾಗ್ತದ್ರಿ? ನೀವೆಲ್ಲ ನೀವೇನ್ ಸಂಪಾದನೆ ಮಾಡ್ತಾ ಇದ್ರೆ ನಮ್ಮ ಆ, ಮ- ಮಾಧ್ಯಮ ಸ್ನೇಹಿತರು ಎಲ್ಲರೂ I T ಕಟ್ತಾ ಇದ್ರೆ ಇಲ್ಲ?
ಇಲ್ಲ, ಹಣ
ನೀವು ಕಟ್ಟಿಲ್ಲ ಅಂದ್ರೆ ನಿಮ್ದೇನಾಗ್ತದೆ? ಅವ್ರಿಗೆ ಯಾಕೆ ಏನೂ ಆಗಲ್ಲ?
ಹಣ ವರ್ಗಾವಣೆ ಟ್ರಾನ್ಸ್ಪರೆನ್ಸಿ ಇರಬೇಕು ಅಂತ ಹೇಳ್ತಾರೆ.
ಏ, ಮುನ್ನೂರ ಮೂವತ್ತು ಸಾವಿರ ಡಾಲರ್ ಆರ್ ಎಸ್ ಎಸ್ ನವರು ಅಮೆರಿಕನಲ್ಲಿ ಲಾಬಿಂಗ್ ಕೊಟ್ಟಿರೋದು ಎಲ್ಲಿಂದ ಬಂತ್ರಿ? ಅವ್ರ ಹೆಸರಲ್ಲಿದೆ ಅಲ್ಲ. ಇವೆಲ್ಲ ಮನಿ ಲಾಂಡ್ರಿಂಗ್ ಅಂತ ಹೇಳ್ತಾರಲ್ಲ, ಅದೇನ್ ಮತ್ತೆ? ಇದು ನಾನ್ ಹೇಳ್ತಾ ಇಲ್ಲ, ಅಮೆರಿಕ ಜಸ್ಟಿಸ್ ಡಿಪಾರ್ಟ್ಮೆಂಟ್ ಅವರು ಬಿಡುಗಡೆ ಮಾಡಿದಂತ ದಾಖಲೆಗಳು, ನಿಮ್ಗೆ ಗೊತ್ತಿರ್ಬೋದು ಅದು. Three hundred and thirty thousand dollars ಎಲ್ಲಿಂದ ಬರ್ತದ್ರಿ ಅವರಿಗೆ? ಯಾರು ಕೊಡ್ತಾರ್ರಿ ಅವರಿಗೆ ದೇಣಿಗೆ?
ಗುರುದು.
ಹ್ಮ್ ಗುರು.
ಗುರುದು.